ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಸಿತಾರನ ಒಟ್ಟಿಗೆ ಪೊಲೀಸರು ಬೇಡಿ ಹಾಕಿ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಆಗ ವಿಕ್ಕಿ ಸಿತಾರ ಮತ್ತು ಶಕ್ತಿ ಹತ್ರ ಸಂಧ್ಯೆಯನ್ನು ಸಾಯಿಸೋ ಬದಲು ಭಾರ್ಗವಿನ ಸಾಯಿಸಿದ್ರೆ ನಾವು ಈ ಸ್ಥಿತಿಲಿ ಇರ್ತಿರ್ಲಿಲ್ಲ. ಮುಗ್ದಿರೋ ಕೇಸನ್ನು ಅಗ್ದು ಬಗ್ದು ನನ್ನ ಕೈಗೆ ಬೇಡಿ ಹಾಕಿಸ್ಬಿಟ್ಟಿದ್ದಾಳೆ, ನನಗೆ ಬರ್ತಾ ಇರೋ ಕೋಪಕ್ಕೆ ಅಂತಾನೆ. ಸಿತಾರ, ಗಂಡನಾಗಿ ನಿನ್ನ ಉಳಿಸ್ಕೊಳ್ಳೋದ್ರಲ್ಲಿ ನಾನು ಸೋತು ಹೋದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತಾರೆ ಶಕ್ತಿ. ಮಾಮ್, ನಿನ್ನನ್ನು ವಿಕ್ಕಿನ ಈ ಪರಿಸ್ಥಿತಿನಲ್ಲಿ ನೋಡೋಕ್ಕಾಗ್ತಿಲ್ಲ ಮಾಮ್. ನಮ್ಮ ಮೇಲಿರೋ ದ್ವೇಷದಿಂದಲೇ ನಿಮ್ಮಿಬ್ಬರನ್ನ ಜೈಲಿಗೆ ಕಳಿಸಿದ್ದಾರೆ. Don't worry ma'am, ಪಾಪ ನಿಮ್ಮನ್ನು ಜೈಲಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ ಅಲ್ವಾ ಡ್ಯಾಡ್ ಅಂತಾಳೆ ವಂದನಾ. ಹೌದು ಮಗಳೇ, ನೀನು ಸಮಾಧಾನ ಮಾಡ್ಕೊ ಅಂತಾರೆ ಶಕ್ತಿ. ಏಯ್, ಆ ಭಾರ್ಗವಿಯಿಂದ ಮಾಮ್ಗೆ ಜೀವಾವಧಿ ಶಿಕ್ಷೆಯಾಗಿದೆ. ನಾನು ಜೈಲಿಂದ ವಾಪಸ್ ಬರೋಷ್ಟರಲ್ಲಿ ಆ ಭಾರ್ಗವಿನ ಮುಗಿಸ್ಬಿಡಿ. ನಾನು ವಾಪಸ್ ಬರುವಾಗ ಅವಳ ಸಾವಿನ ಸುದ್ದಿ ಕೇಳಬೇಕೇ ಹೊರತು ಅವಳು ನನ್ನ ಕಣ್ಣು ಮುಂದೆ ಕಾಣಿಸ್ಬಾರ್ದು ಅಂತಾನೆ ವಿಕ್ಕಿ. ವಿಕ್ಕಿ, ಇಷ್ಟಾದ ಮೇಲೂ ನಿನಗೆ ಬುದ್ಧಿ ಬರಲಿಲ್ವೇನೋ? ನಾನು ಇಷ್ಟೆಲ್ಲ ಮಾಡಿದ್ದು ನಿನ್ನ ಒಳ್ಳೇದಕ್ಕೆ, ವಂದನ ಒಳ್ಳೇದಕ್ಕೆ. ನಿನ್ನ ಜೀವನದ ಮುಂದೆ ನನ್ನ ಕೈಗೆ ಬಿದ್ದಿರೋ ಈ ಬೇಡಿ ದೊಡ್ಡ ವಿಚಾರ ಅಲ್ಲ ಕಣೋ. ಇನ್ನೂ ಮೂರೇ ಮೂರು ತಿಂಗಳು ಮುಗಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ, ರಿತು ಜೊತೆ ಚೆನ್ನಾಗಿರು. ನೋಡು, ಆ ಭಾರ್ಗವಿನೂ ನಿನ್ನ ತಂಟೆಗೆ ಬರಲ್ಲ. ಅದನ್ನು ಬಿಟ್ಟು ಈ ಕೆಟ್ಟ ನಿರ್ಧಾರನ ತಗೋಬೇಡ ವಿಕ್ಕಿ. ಈ 3 ತಿಂಗಳು ಶಿಕ್ಷೆನ ಜೈಲು ಶಿಕ್ಷೆ ಅನ್ಕೋಬೇಡ, ಸರಿ ಹೋಗೋದಕ್ಕೆ ಅವಕಾಶ ಅಂತ ತಿಳ್ಕೊ ವಿಕ್ಕಿ. ಹಾಯಾಗಿ ನೀನಾಯಿತು, ನಿನ್ನ ಸಂಸಾರ ಆಯಿತು ಅಂತ ಇದ್ಬಿಡು. ನೋಡಿ, ನೀವು ನನ್ನ ಗಂಡನಾಗಿ ನನ್ನ ಉಳಿಸ್ಕೊಳ್ಳೋದ್ರಲ್ಲಿ ಸೋತಿದ್ದೀರಾ ಅಂತ ನನಗೆ ಖಂಡಿತ ಬೇಜಾರಿಲ್ಲ. ಆದರೆ ಮಕ್ಕಳ ವಿಚಾರದಲ್ಲಿ ತಂದೆಯಾಗಿ ಮಾತ್ರ ಸೋಲ್ಬೇಡ್ರಿ. ಇವರು ಇಬ್ಬರಿಗೆ ಏನಾದರೂ ತೊಂದರೆ ಆದರೆ ನಾನು ನಿಮ್ಮನ್ನು ಕ್ಷಮಿಸಲ್ಲ ಅಂತಾರೆ ಸೀತಾರ. ಮಕ್ಕಳ ಬಗ್ಗೆ ನೀನೇನು ಚಿಂತೆ ಮಾಡಬೇಡ ಸೀತಾರ ಅಂತಾರೆ ಶಕ್ತಿ. ನನಗಿರೋದೇ ಆ ಚಿಂತೆ ವಿಕ್ಕಿ. ಯಾವತ್ತೂ ನೀನು ನನ್ನ ಮುದ್ದಿನ ಕಂದ ಕಣೋ. ನೋಡು, ಈಗ ನಿನಗೆ ಮದುವೆ ಆಗಿದೆ, ನೀನು ದಾರಿ ತಪ್ಪಿ ರಿತು ಜೀವನ ಕೂಡ ಹಾಳು ಮಾಡಬೇಡ. ಆ ಜಿದ್ದು ಕೋಪ ಎಲ್ಲ ಬಿಟ್ಟು ನೆಮ್ಮದಿಯಾಗಿರು ಅಂತಾರೆ ಸೀತಾರ. ತಾಯಿ ಜೈಲಿಗೆ ಹೋಗ್ತಿರೋದನ್ನು ನೋಡಿಕೊಂಡು ಯಾವ ಮಗ ತಾನೇ ಸುಮ್ಮನೆ ಇರ್ತಾನೆ ಮಾಮ್ ಅಂತಾನೆ ವಿಕ್ಕಿ. ನೀನು ಒಪ್ಕೊಂಡ್ರು ಒಪ್ಕೊಳ್ದೆ ಹೋದರೂ ನಾನು ಕೊಲೆ ಮಾಡಿಸಿರೋದು ನಿಜ, ಅದಕ್ಕೆ ನನಗೆ ಈಗ ಶಿಕ್ಷೆ ಆಗ್ತಿದೆ. ನನ್ನ ಯೋಚನೆ ಬಿಡು, ನಿನ್ನ ಜೀವನದ ಬಗ್ಗೆ ಗಮನ ಕೊಡು ಅಂತಾರೆ ಸೀತಾರ. ಆಫ್ಟರ್ ಆಲ್ ಒಬ್ಬ ಮನೆ ಕೆಲಸದವಳಿಂದ ನಮ್ಮ ಜೀವನನೇ ಬದಲಾಯಿತು, ನನಗೆ ನಂಬೋಕೆ ಆಗ್ತಿಲ್ಲ ಅಂತಾಳೆ ವಂದನ. ಆಗ bharghavi ಬಂದು, ಯಾಕೆ ಮನೆ ಕೆಲಸದವಳು ನಮ್ಮ ಹಾಗೆ ಹೆಣ್ಣಲ್ವಾ? ಕೆಲಸದವರು ಬಡವರು ಅಂದರೆ ಅಷ್ಟು ಕೀಳ ನಿಮಗೆ? ಸ್ವಾಭಿಮಾನದಿಂದ ದುಡಿದು ಜೀವನ ಮಾಡ್ತಿದ್ದ ಸಂಧ್ಯಾ ಬಗ್ಗೆ ಮಾತಾಡೋ ಅರ್ಹತೆಯೇ ಇಲ್ಲ ನಿಮಗೆ. ಅವರು ಮನೆ ಕೆಲಸ ಮಾಡೋಕ್ಕಷ್ಟೇ ಬರೋರು, ನೀವು ಮಾಡೋ ದೌರ್ಜನ್ಯನ ತಡ್ಕೊಳ್ಳೋದಿಕ್ಕಲ್ಲ. ತೊಂದರೆ ಕೊಟ್ಟವರಿಗೆ ಬೈದು ಬುದ್ಧಿ ಹೇಳೋ ಬದಲು ತೊಂದರೆ ಆದವಳು ಪ್ರಾಣನೇ ತೆಗೆದ್ಬಿಟ್ರಿ ಅಲ್ಲ. ನಿಜವಾಗ್ಲೂ ನೀವು ಒಂದು ಹೆಣ್ಣಾಗಿ ನಾಚಿಕೆ ಆಗಲ್ವ ನಿಮಗೆ? ನನ್ನ ಪ್ರಕಾರ ಒಬ್ಬ ತಾಯಿಯಾಗಿ ನೀನು ಸೋತಿದ್ಯಾ. ನಿನ್ನಂಥ ಕಟುಕರು ಎಲ್ಲಿರಬೇಕು ಅಲ್ಲಿಗೆ ಕಳಿಸ್ಕೊಡ್ತಿದ್ದೀನಿ, ಹೋಗ್ಬನ್ನಿ. ಒಂದು ಹೆಣ್ಣಿಗೆ ಪರ್ಮಿಷನ್ ಇಲ್ಲದೆ ಅವಳನ್ನು ಮುಟ್ಟಿ ಅವಳನ್ನು ಮಾನಸಿಕವಾಗಿ ಕುಗ್ಗಿಸಿ ಎಸ್ಕೇಪ್ ಆಗಬಹುದು ಅಂದ್ಕೊಂಡೆ ಅಂತ ಇನ್ಮೇಲೆ ಪರ್ಮಿಷನ್ ಇಲ್ಲದೆ ನಿನ್ನ ಹೆಂಡತಿ ಹತ್ರ ಹೋಗೋಕ್ಕೂ ಭಯ ಪಡಬೇಕು ನೋಡು. ಆಗಿರೋದನ್ನು ತಿದ್ದುಕೊಂಡು ಒಳ್ಳೆ ರೀತಿಯಲ್ಲಿ ಬದುಕು. ಇನ್ನು 3 ತಿಂಗಳಲ್ಲಿ ಬದಲಾಗೋ ದಾರಿ ನೋಡು. ಇಲ್ಲ ಅಂದರೆ ಸಂಧ್ಯಾ ಪರ ನಿಂತ ಹಾಗೆ ಈ bharghavi ರಿತು ಪರವಾಗೂ ನಿಲ್ತಾಳೆ ಅಂತಾಳೆ bharghavi. Bharghavi, ನಿನ್ನ ಕೋಪ ಏನಿದ್ರು ನನ್ನ ಮೇಲೆ ತೋರಿಸು. ನನ್ನ ಮಗನಿಗೆ ಅವನ ತಪ್ಪು ಏನು ಅಂತ ಅರ್ಥ ಆಗಿದೆ. ಸುಮ್ಮನೆ ಅವನ ಜೀವನಕ್ಕೆ ತೊಂದರೆ ಕೊಡಬೇಡ ಅಂತಾರೆ ಸಿತಾರ. ಎಲ್ಲಿವರೆಗೂ ನಿಮ್ಮ ಮಗನಿಂದ ಬೇರೆಯವ್ರ ಜೀವನಕ್ಕೆ ತೊಂದರೆ ಇಲ್ವೋ ಅಲ್ಲಿವರೆಗೂ ನಿಮ್ಮ ಮಗ ಸೇಫ್ ಅಂತಾಳೆ bharghavi. ಆಗಿರೋದನ್ನು ಎಷ್ಟು ಸಲ ಹೇಳ್ತೀಯ bharghavi ಅಂತಾರೆ ಶಕ್ತಿ. ಸಂಧ್ಯಾ ಜಾಗದಲ್ಲಿ ನಿಮ್ಮ ಮಗಳೇ ಇದ್ದಿದ್ರೆ ಅಂತಾಳೆ bharghavi. Bharghavi ಅಂತ ಕೂಗ್ತಾರೆ ಶಕ್ತಿ. ಈ ಕೋಪ ಎಲ್ಲ ತಂದೆ ತಾಯಿಯರಿಗೂ ಬರುತ್ತೆ ಸರ್. ಬಡವರಾಗಲಿ ಶ್ರೀಮಂತರಾಗಲಿ ಕಾನೂನು ಅನ್ನೋದು ಎಲ್ರಿಗೂ ಒಂದೇ. ಕೊಟ್ಟಿರೋ ಅವಕಾಶನ ಉಪಯೋಗಿಸ್ಕೊಂಡು ಬದಲಾಗು ಅಂತಾಳೆ bharghavi. ಅಯ್ಯೋ ಮೇಡಮ್, ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅನ್ನೋ ಥರ ಇವ್ರುಗಳಿಗೆ ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ. ಈ ಜನ್ಮದಲ್ಲಿ ಇವರು ಉದ್ಧಾರನೂ ಆಗಲ್ಲ. ಇವರಿಬ್ಬರು ಜೈಲಿಗೆ ಹೋಗ್ತಿರೋದು ಯಾರಿಗೆ ಸಂಕಟ ಆಗ್ತಿದೆ ಮೇಡಮ್? ಅಪ್ಪಂಗ ಇಲ್ಲ ಮಗಳಿಗ? ಇಬ್ಬರಲ್ಲಿ ಯಾರು ಮೊದಲು ಜೈಲು ಸೇರ್ತಾರೋ ಅವ್ರು ಗೆದ್ರು ಅಂತ ಒಪ್ಕೋತೀನಿ ಅಂತಾರೆ ಪ್ರತಾಪ್. ಪ್ರತಾಪ್, ನೀನು ಮಾತಾಡ್ತಾ ಇರೋದು ಎಮ್ಎಲ್ಎ ಹತ್ರ ಅನ್ನೋದನ್ನು ಮರಿಬೇಡ ಅಂತಾರೆ ಶಕ್ತಿ. ಈಗೇನು ನಮ್ಮ ಜನರ ಬೆಂಬಲ ನಮ್ಮ bharghavi ಕಡೆ ಇದೆ ಅನ್ನಿಸ್ತಿದೆ. ಹುಷಾರು ಸರ್, ನಿಮ್ಮ ಓಟು ನಿಮ್ಮ ಪದವಿ ಎಲ್ಲ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಏನಪ್ಪ ನೋಡ್ತಾ ನಿಂತಿದ್ದೀರಾ, ಹತ್ಸಿ ಜೀಪ್ ಹತ್ಸಿ, ಬರ್ತೀನಿ ಮೇಡಮ್ ಅಂತ ಪ್ರತಾಪ್ ಅಲ್ಲಿಂದ ಹೋಗ್ತಾರೆ. ಸಿತಾರ ವಿಕ್ಕಿನ ಗಾಡೀಲಿ ಕೂರಿಸ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಶಕ್ತಿ, ತಪ್ಪು ಮಾಡಿಬಿಟ್ಟೆ bharghavi, ಕಾಳಿಂಗ ಸರ್ಪದ ಹೆಡೆ ಮೇಲೆ ಕಾಲಿಟ್ಟಿದೆಯಾ, ಅದು ಯಾವಾಗ ಬೇಕಿದ್ರೂ ವಿಷ ಏರ್ಬೋದು, ಹುಷಾರಾಗಿರು ಅಂತ ಹೇಳ್ತಾರೆ ಶಕ್ತಿ. bharghavi ಅಲ್ಲಿಂದ ಹೋಗ್ತಾಳೆ. ಈಚೆ ಅರ್ಜುನ್ JP ಕಾರಲ್ಲಿ ಕೂತಿರೋದನ್ನು ನೋಡ್ತಾನೆ. ಆಗ ಬೃಂದ ಸಾಕ್ಷಿ JP car ಹತ್ರ ಬರ್ತಾರೆ. ಅರ್ಜುನ್ ಹತ್ರ bharghavi ಬರ್ತಾಳೆ. ಮೀಡಿಯಾದವರು, bharghavi ಮೇಡಮ್, ಸಾಕಷ್ಟು ತಿರುವುಗಳ ನಂತರ ಸಂಧ್ಯಾ ಕೇಸ್ ಮುಗ್ದಿದೆ, ನ್ಯಾಯ ಸಿಕ್ಕಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತಾರೆ. ಇದನ್ನು ಬರೀ ಒಂದು ಕೇಸು ಅಂತ ಭಾವಿಸದೆ ಒಂದು ಹೆಣ್ಣಿಗಾಗಿರೋ ನೋವು ಅವಮಾನಕ್ಕೆ ಬಹುಮಾನ ಅಂತ ಭಾವಿಸ್ತೀನಿ. ಸಂಧ್ಯಾನ ಜೀವಂತವಾಗಿ ವಾಪಸ್ ಕರ್ಕೊಂಡು ಬರೋ ಶಕ್ತಿ ಅಂತೂ ನಮಗಿಲ್ಲ, ಅಟ್ಲೀಸ್ಟ್ ಅವಳ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ನ್ಯಾಯ ಕೊಡಿಸಿದ್ದೀನಿ ಅಂತಾಳೆ bharghavi. JP Brinda ಸಾಕ್ಷಿ ಎಲ್ಲ ಭಾರ್ಗವಿನೇ ನೋಡ್ತಿರ್ತಾರೆ. ಇಷ್ಟು ದಿನ ನಡೆದಿರೋ ವಾದ ಪ್ರತಿವಾದ ಸುಳ್ಳು ಸಾಕ್ಷಿಗಳ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್ ಅಂತಾರೆ ಮೀಡಿಯಾದವರು. ಸತ್ಯವನ್ನು ಮರೆಮಾಚೋಕ್ಕೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ಅದು ಹೊರಗಡೆ ಬಂದೇ ಬರುತ್ತೆ. ಕಾನೂನಿನ ದೃಷ್ಟಿಲಿ ಎಲ್ಲರೂ ಒಂದೇ, ತಪ್ಪು ಮಾಡಿದವರಿಗೆ ಇವತ್ತು ಶಿಕ್ಷೆ ಆಗಿದೆ ಅಂತಾಳೆ bharghavi. ಆಗ ಸಾಕ್ಷಿ, ನೋಡಿದ್ರ ಬಾವ, ಅಲ್ಲಿ ಮನೆ ಮುರಿದು ಮರ್ಯಾದೆ ಹರಾಜಾಕಿ ಇಲ್ಲಿ ಇವಳೇನೋ ದೊಡ್ಡ ಹೋರಾಟಗಾರ್ತಿ ಅನ್ನೋ ಥರ ಮಾತಾಡ್ತಾ ಇದ್ದಾಳೆ ಅಂತಾಳೆ. ಇಷ್ಟು ದಿನ ಸೋಲೆ ನೋಡದೇ ಇರೋ jp pateel ಅವರನ್ನು ನೀವೇ ಸೋಲಿಸಿದ್ದೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ ಮೀಡಿಯಾದವರು ಕೇಳಿದಾಗ, ಒಬ್ಬರು ಲಾಯರ್ ಆಗಿ ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ, ಇಲ್ಲಿ ಯಾರು ಸೋತರು ಯಾರು ಗೆದ್ದರು ಅನ್ನೋದಕ್ಕಿಂತ ಸತ್ಯಕ್ಕೆ ಜಯ ಸಿಕ್ಕಿದೆ, ಅದೇ ಮುಖ್ಯ ಅಂತಾಳೆ bharghavi. ನಿಮ್ಮ ಗೆಲುವಿಗೆ ನಿಮ್ಮ ಜೊತೆ ನಿಂತಿರೋದು ಯಾರು ಮೇಡಮ್ ಅಂತಾರೆ ಮೀಡಿಯಾದವರು. ಪ್ರತಿಯೊಂದು ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಣಿರ್ತಾಳೆ, ಹಾಗೆ ಪ್ರತಿಯೊಬ್ಬ ಯಶಸ್ಸಿನ ಹೆಣ್ಣಿನ ಹಿಂದೆ ಅವಳನ್ನು ಕೈ ಹಿಡಿದು ನಡೆಸೋ ಒಬ್ಬ ಗಂಡು ಇರ್ತಾನೆ.
ಇವತ್ತು ನಾನು ಈ ಕೇಸ್ ಗೆದ್ದಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣ ನನ್ನ ಗಂಡ ಅರ್ಜುನ್ ಪಾಟೀಲ್ ಅಂತಾಳೆ bharghavi. ಒಂದೇ ಮನೆಯವರಾಗಿ ನೀವು ಮತ್ತು jp pateel ಎದುರುಗಳಾಗಿ ಹೋರಾಡಿದ್ರಿ. ಮಗ ಮತ್ತು ಸೊಸೆ ಮುಂದೆ ಸೋತಿರೋ ಜೆ ಪಿ ಸರು ಇದೇ ಉತ್ತರ ಕೊಡ್ತಾರಾ? ನಿಮ್ಗೇನು ಅನಿಸುತ್ತೆ ಮೇಡಮ್ ಅಂತಂದಾಗ ಅದನ್ನು ನೀವು ಅವರನ್ನೇ ಕೇಳಿ ತಿಳ್ಕೊಬೇಕು ಅಂತಾಳೆ bharghavi. ಆಗ ಮೀಡಿಯಾದವರು ಜೆ ಪಿ ಕಾರ್ ಹತ್ರ ಬರ್ತಾರೆ. ಈಚೆ ರವಿಯವರು ನಡ್ಕೊಂಡು ಹೋಗ್ತಾ ಇರುವಾಗ ಹಿಂದಿನಿಂದ ವಂದನ ಕಾರನ್ನು ರವಿಗೆ ಗುದ್ದು ಹಾಗೆ ನಿಲ್ಲಿಸ್ತಾಳೆ. ರವಿ ನಿಂತ್ಕೋತಾರೆ. ಜಾಸ್ತಿ ಖುಷೀಲಿ ಮೈ ಮರಿಬೇಡ, ನಾನು ಬ್ರೇಕ್ ಹಾಕಿಲ್ಲ ಅಂದಿದ್ರೆ ಕಾರ್ ವೀಲ್ ಕೆಳಗಡೆ ಲಿಂಬೆ ಹಣ್ಣಿನ ಥರ ಅಪ್ಪಚ್ಚಿ ಆಗ್ತಿದ್ದೆ ಅಂತಾಳೆ ವಂದನ. ಇವನ್ ಇಲ್ಲೇ ಸಾಯಿಸಿಬಿಡ್ಬೇಕಾಗಿತ್ತಮ್ಮ, ಕತೆ ಮುಗ್ದು ಹೋಗ್ತಿತ್ತು. ಆದರೆ ಏನು ಮಾಡೋದು, ಇವನ್ನ ಸಾಯಿಸಿದ್ರೂ ತೀರದೇ ಇರೋಷ್ಟು ಸಿಟ್ಟಿದೆ ಅಂತಾರೆ Shakti. BNS section 106 hit and case ಆದರೂ ಸಿಕ್ಕಾಕೊಳ್ತಿದ್ರಿ, ಮತ್ತು ನನ್ನ ಗುದ್ದಿದ್ರೆ ನಿಮ್ಮನ್ನು ನನ್ನ ಮಗಳು ಸುಮ್ಮನೆ ಬಿಡ್ತಿದ್ಲಾ? BNA 106 class first and second ಅವರ ಅಡಿಯಲ್ಲಿ 5ರಿಂದ 10 ವರ್ಷ ಜೈಲು ಶಿಕ್ಷೆ ನಿಮಗೆ. ಏನಮ್ಮ ಅಷ್ಟು ಬೇಗ ನಿಮ್ಮಮ್ಮ ತಮ್ಮನ ಹತ್ರ ಹೋಗೋ ಆಸೆನಾ ಅಂತಾರೆ ರವಿ. ಏಯ್ ಅಂತಾಳೆ ವಂದನ. ಮರ್ಯಾದೆ ಕೊಟ್ಟು ಮಾತಾಡು ಅಂತಾರೆ ರವಿ. ಆಗ ವಂದನ ಶಕ್ತಿ ಇಬ್ಬರು ಕಾರಿಂದ ಕೆಳಗಿಳಿತಾರೆ. ಹೇಯ್ ರವೀಂದ್ರ, ಮರ್ಯಾದೆ ಬೇಕಾ ನಿನಗೆ? ನನ್ನ ನೋಡಿದರೆ ಇಲಿ ತರಹ ಅವತ್ಕೋತಾ ಇದ್ದೆ, ನಿನಗೆ ಈಗ ನನ್ನ ಮುಂದೆ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಬಂದಿದೆಯಾ ಅಂತಾರೆ ಶಕ್ತಿ. ಬೊಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬೊಗಳೋದಿಲ್ಲ ಅಂತ ಒಂದು ಗಾದೆ ಮಾತಿದೆ ಗೊತ್ತಾ ನಿಮಗೆ? ಆ ಗಾದೆ ಸ್ವಲ್ಪ ಲೇಟಾಗಿ ಅರ್ಥ ಆಯಿತು. ಅದರಲ್ಲೂ ನೀವು ಮೊದಲನೇ ಅವರು. ಇಷ್ಟು ವರ್ಷ ನಿಮ್ಮ ಮೇಲಿನ ವರಸೆ ನೋಡಿಕೊಂಡು ಹೆದರ್ಕೊಂಡು ಓಡ್ತಿದ್ದೆ. ಶಕ್ತಿ ಪ್ರಸಾದ್ ಭೂಪತಿ ಅಂದರೆ ನನಗೆ ಹೆದರಿಕೆ ಆಗ್ತಿತ್ತು. ಆದರೆ ಈಗ ಅದರ ಅವಶ್ಯಕತೆ ಇಲ್ಲ ಅಂತ ನನ್ನ ಮಗಳು ಹೇಳಿದಾಳೆ. ಧೈರ್ಯವಾಗಿ ನಿಮ್ಮನ್ನು ನೋಡೋ ಶಕ್ತಿ ನನಗೆ ನನ್ನ ಮಗಳು ಕೊಟ್ಟಿದ್ದಾಳೆ. ಈಗ ನಿಮ್ಗಳನ್ನು ಕಂಡ್ರೆ ನನಗೆ ಯಾವ ಭಯನೂ ಇಲ್ಲ ಅಂತಾರೆ ರವಿ. ಮಗಳು ಮಗಳು ಅಂತ ತುಂಬ ಹಾರಾಡ್ತಿದ್ಯಾ, ಆ ಸಂದಿನ ಮೇಲೆ ಕಳಿಸಿರೋ ನಮಗೆ ನಿಮ್ಮ ಮಗಳನ್ನು ಕಳಿಸೋದು ಚಿಟಿಕೆ ಹೊಡೆದಷ್ಟು ಸುಲಭ, ನೆನ್ಪಿಟ್ಕೊಳ್ಳಿ ಅಂತಾಳೆ ವಂದನ. ಅದ್ಯಾಕಮ್ಮ ತಾಯಿ ಇಷ್ಟು ದಿವಸ ಈ ಕೆಲಸ ಮಾಡಿಲ್ಲ? ನಿನ್ನ ಕೈಲಾದರೆ ಅವಳನ್ನು ಮುಟ್ಟು ನೋಡು, ಅವಳನ್ನೇನಾದರೂ ಕೆಣಕಿದ್ರೆ ಅವಳ ಗಂಡ ಸುಮ್ಮನೆ ಇರ್ತಾನೆ ಅಂದ್ಕೊಂಡಿದ್ಯಾ? ನೀನೇನು ಮಾಡಬೇಕು ಅಂತ ಇದ್ದರೂ ಅವಳ ಗಂಡನನ್ನು ದಾಟಿ ಹೋಗಬೇಕು. ಅವ್ನು ಬೆಂಕಿ ಇದ್ದ ಹಾಗೆ ನೋಡಿದ್ರಲ್ಲ, ಬೆಂಕಿ ಬೆಂಕಿ ಸೇರಿ ಜ್ವಾಲಾಮುಖಿ ಹೇಗೆ ಸಿಡೀತು ಅಂತ. ಇನ್ನು ಅವ್ರ ತಂಟೆಗೆ ನೀವೇನಾದರೂ ಹೋಗಬೇಕು ಅಂದ್ಕೊಂಡ್ರೆ ಸುಟ್ಟು ಬೂದಿ ಆಗ್ತೀರಾ. ಏನಪ್ಪ ಮಹಾಸ್ವಾಮಿ, ಸಂಧ್ಯೆ ಥರ ಅದೆಷ್ಟೋ ಹೆಣ್ಮಕ್ಳನ್ನು ಸಾಯಿಸಿ ಸಾಮ್ರಾಜ್ಯ ಬಿದ್ದು ಹೋಗಲ್ಲ ಅಂದ್ಕೊಂಡಿದ್ದೆ ಅಲ್ವಾ? ಇವತ್ತು ನಿನ್ನ ಸಾಮ್ರಾಜ್ಯ ಬಿದ್ದೋಗಿದೆ. ಪದವಿ ಪದವಿ ಅಂತ ಮೆರಿತಿದ್ಯಲ್ಲ, ಈಗ ಅದೇ ಅಧಿಕಾರ ಅಂತಸ್ತು ಭೂಮಿ ಕೆಳಗೆ ಸೇರ್ಕೊಂಡ್ಬಿಡ್ತು ಅಂತಾರೆ ರವಿ. ಏಯ್, ನನ್ನ ಡ್ಯಾಡ್ಗೆ ಎದುರು ಮಾತಾಡ್ತೀಯ ಅಂತ ಹೊಡೆಯೋಕೆ ಕೈ ಎತ್ತುತ್ತಾಳೆ ವಂದನ. ಆಗ ರವಿ ಅವಳ ಕೈನ ಹಿಡ್ಕೋತಾರೆ. ಆಗ ಅಲ್ಲಿರೋ ಜನ, ಏನ್ರೀ ದೌರ್ಜನ್ಯ, ನಿಮ್ಮ ತಂದೆ ಅಂತ ವ್ಯಕ್ತಿ ಮೇಲೆ ಕೈ ಮಾಡ್ತಿದ್ದೀರಲ್ಲ ಅಂತಾರೆ. ಎಮ್ಎಲ್ಎ ಮಗಳು ಅಂತ ಪೊಗರು ಸರ್ ಅಂತಾರೆ ಇನ್ನೊಬ್ಬರು. ಮಗನ ಆರ್ಭಟ ಮುಗೀತು, ಈಗ ಮಗಳು ನೀನು ಶುರು ಹಚ್ಕೊಂಡಿದ್ದೀಯನಮ್ಮ ಅಂತಾರೆ. ನಾವು ಇವರನ್ನು ಓಟ್ ಹಾಕಿ ಗೆಲ್ಲಿಸೋದು ದೇಶ ಉದ್ಧಾರ ಮಾಡಲಿ ಅಂತ, ಇವರು ಕಾಯೋ ಜನ ಅಲ್ಲ ಕೊಲ್ಲೋ ಜನ. ಮಗ ಕಂಡವರು ಹೆಣ್ಮಕ್ಳ ಮೇಲೆ ಕಣ್ಣಾಕ್ತಾನೆ, ಹೆಂಡತಿ ಕೊಲೆನೇ ಮಾಡ್ತಾಳೆ, ಇಡೀ ಕುಟುಂಬನೇ ಸರಿಯಿಲ್ಲ.
ಭಾರ್ಗವಿಯಿಂದ ಇವ್ರ ಬಣ್ಣ ಬಯಲಾಯಿತು, ಇನ್ನು ಇವರಿಗೆ ಓಟ್ ಹಾಕಿ ಮೋಸ ಹೋಗಬಾರ್ದು ಅಂತಾರೆ. ನೋಡಿದ್ದೆ ಶಕ್ತಿ, ಕೇಳಿಸ್ಕೊಂಡ್ಯಾ? ಈ ಕ್ಷಣದಿಂದ ನಿನ್ನ ಅವನತಿ ಶುರು, ನಿನ್ನ ಮುಂದೆ ನಿನ್ನ ನೋಡಿ ಹೆದರೋರು ಯಾರೂ ಇಲ್ಲ ಅಂತಾರೆ ರವಿ. ಈಚೆ ಬೃಂದ ಮೀಡಿಯಾದವರನ್ನು ತಡಿತಾಳೆ. ಯಾಕೆ ಮೇಡಮ್ ತಡಿತಿದ್ದೀರಾ? ನಾವು JP sir ಹತ್ರ ಮಾತಾಡಬೇಕು, ಸೋತಿರೋ ಅವಮಾನದಲ್ಲಿ ಜನರಿಗೆ ಮುಖ ತೋರಿಸದೆ ಸುಮ್ಮನೆ ಕೂತಿದ್ದಾರಾ ಅಂತಾರೆ. ಇದೇ ಪ್ರಶ್ನೆಗಳನ್ನು ಇಷ್ಟೇ ಧೈರ್ಯವಾಗಿ ಸ್ವಲ್ಪ ದಿನಗಳ ಮುಂಚೆ ಕೇಳ್ತಿದ್ರ ನೀವು? ನೋಡಿ, jp pateel ಅವರು ಈ ಕೇಸನ್ನು ಸೋತಿಲ್ಲ, ಮನುಷ್ಯ ಅಂದಮೇಲೆ ಎಡವುತ್ತಾರೆ, ಅದೇ ಥರ ನನ್ನ ಮಾವನು ಎಡವಿದ್ದಾರೆ ಅಷ್ಟೇ. ಅಷ್ಟಕ್ಕೂ jp pateel ಅವರು ಏನು ಮಾಡಿದ್ದಾರೆ ಅಂತ ಅವಮಾನ ಪಟ್ಕೋಬೇಕು? ಅವರು ಕೂಡ ಒಬ್ಬರು ಲಾಯರ್ ಆಗಿ ಅವ್ರ ಕರ್ತವ್ಯನ ನಿರ್ವಹಿಸಿದ್ದಾರೆ ಅಷ್ಟೇ. ಒಂದು ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ ಎರಡು ಲಾಯರ್ ವಾದ ಮಾಡಿದ್ರೇ ಒಬ್ಬರು ಸೋಲೋದು ಒಬ್ಬರು ಗೆಲ್ಲೋದು. jp pateel ಅವರ ನೇರ ನುಡಿಗೆ ಜನ ಭಯಪಡ್ತಾರೆ ಹೊರತು ಅವ್ರು ಯಾರನ್ನು ನೋಡಿ ಭಯ ಪಟ್ಕೊಳ್ಳೋದಿಲ್ಲ. ಪ್ರಶ್ನೆ ಕೇಳಬೇಕಾಗಿದ್ರೆ ಯಾರನ್ನು ಕೇಳ್ತಿದ್ದೀರಾ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ ಅಂತಾಳೆ ಬೃಂದ. jp pateel ಅವರು ಮೊದಲನೇ ಸೋಲಿಗೆ ಅವ್ರ ಪತನ ಶುರುವಾಗಿದೆ ಅಂತ ಜನ ಮಾತಾಡ್ಕೋತಾರೆ, ಅದರ ಬಗ್ಗೆ ನೀವೇನು ಹೇಳ್ತೀರಾ ಅಂತಾರೆ ಮೀಡಿಯಾದವರು. ಈಗಲೂ ಕಾನೂನಿನ ಪ್ರತಿಯೊಂದು ಸೆಕ್ಷನ್ ಅವ್ರ ನಾಲ್ಗೆ ತುದಿಯಲ್ಲಿದೆ. ಅವರು ಒಂದು ಅಪಾಯಿಂಟ್ಮೆಂಟ್ಗೋಸ್ಕರ ಜನ ತಿಂಗಳಾನುಗಟ್ಟಲೆ ಕಾಯ್ತಾರೆ, ಅಂಥ ದಿಗ್ಗಜರಿಗೆ ಪತನ ಅನ್ನೋದು ಇರೋದಿಲ್ಲ ಅಂತ ಭಾರ್ಗವಿನ ನೋಡ್ತಾ, ಒಂದು ಹನಿಯಿಂದ ಸಮುದ್ರಕ್ಕೆ ಏನೂ ತೊಂದರೆ ಆಗಲ್ಲ, ನನ್ನ ಮಾವ ಅವತ್ತಿಗೂ ಇವತ್ತಿಗೂ ಸಿಟಿನಲ್ಲಿ ನಂಬರ್ 1 ಲಾಯರ್, ಅವ್ರು ನಡೆಸಿರೋ ಕೇಸ್ನಷ್ಟು ಇಲ್ಲಿ ಯಾರಿಗೂ ವಯಸ್ಸು ಆಗಿಲ್ಲ ಅಂತಾಳೆ ಬೃಂದ. ಆಗ ಮೀಡಿಯಾದವರು, ಆದರೆ ಭಾರ್ಗವಿಯವರು ಅದೇ JP ಪಾಟೀಲ್ನ ಸೋಲಿಸಿದ್ರಲ್ವಾ ಅಂತಾರೆ. ಅವರನ್ನು ಒಂದೇ ಒಂದು ಕೇಸಲ್ಲಿ ಸೋಲಿಸಿದಾಳೆ ಅನ್ನೋ ಒಂದೇ ಕಾರಣಕ್ಕೆ ಭಾರ್ಗವಿಯವರಿಗೆ ಅಷ್ಟೊಂದು ಮರ್ಯಾದೆ ಕೊಡ್ತಿದ್ದೀರಾ? ಅವರಿಗೆ ಅಷ್ಟೊಂದು ಮರ್ಯಾದೆ ಸಿಗ್ತಾ ಇರೋದು JP ಪಾಟೀಲಿಂದ. ಆನೆ ಎಡವಿದಾಗ ಜನ ನಗೋದು ಸರಿನೇ ಸರ್, ಅದೇ ಆನೆ ಒಂದ್ಸಲ ತಿರುಗಿ ನೋಡಿದರೆ ಯಾರಿಗೆ ಎದುರಿಗೂ ನಿಲ್ಲೋ ಧೈರ್ಯ ಇರಲ್ಲ ಅಂತಾಳೆ ಬೃಂದ. JP sir ಅವ್ರ ಮಗ ಸೊಸೆ ವಿರುದ್ಧ ನಿಂತಿದ್ದಾರಲ್ಲ ಮೇಡಮ್, ಇದರಿಂದ ಅವ್ರ ಮನೆಯಲ್ಲಿ ಬಿರುಕು ಮೂಡುತ್ತಾ ಅಂತಾರೆ ಮೀಡಿಯಾದವರು. ಮೇಡಮ್, ನಿಮ್ಮನೆ ವೈಯಕ್ತಿಕ ವಿಚಾರನ ಹೀಗೆ ಮೈಕ್ ಮುಂದೆ ಹೇಳ್ತೀರಾ ನೀವು? ಹೌದು, ಈ ಪ್ರಶ್ನೆನೆಲ್ಲ ನೀವು ಏನಕ್ಕೆ ಕೇಳೋದು? TRP ಗಿಮಿಕ್ಕ? ಆ ಗಿಮಿಕ್ಕಿಂದ ಸಿಗೋ ಪಬ್ಲಿಸಿಟಿನಲ್ಲಿ ನಮಗೇನೂ ಬೇಕಾಗಿಲ್ಲ. ಇದು ಮನೆ ಅಲ್ಲ, ಕೋರ್ಟ್ ವಾತಾವರಣ. ಯಾವ ವಿಚಾರನ ಎಲ್ಲಿ ಮಾತಾಡಬೇಕು, ಹೇಗೆ ನಿಭಾಯಿಸಬೇಕು ಅನ್ನೋದು ನಮ್ಮ ಅವನಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಅವರು ಎದುರು ಗೆದ್ದಿರೋದು ಇಬ್ಬರು ಎದುರಾಳಿ ಲಾಯರ್ಸ್ ಹೊರತು ಅವ್ರ ಮಗ ಸೊಸೆ ಅಲ್ಲ. ಅವ್ರ ಮನೇಲಿ ಅಪ್ಪ ಮಗ ಸೊಸೆಯಾಗೇ ಇರ್ತಾರೆ ಹೊರತು ಲಾಯರ್ ಅಲ್ಲ. ಎಷ್ಟೇ ಜನ ಅವರು ಎದುರಿಗೆ ನಿಲ್ಲೋಕೆ ಬಂದರೆ ಅವ್ರ ಸೊಸೆಯಾಗಿ ಅವರನ್ನು ಗೌರವದಿಂದ ಕಾಣೋ ಅಭಿಮಾನಿಯಾಗಿ ಅವರು ಈ ಸೊಸೆ ಬೃಂದ ಅವ್ರ ಜೊತೆಗಿರ್ತಾಳೆ. JP Patil ಅವರ ಹಿರಿತನಕ್ಕೆ ಬೆಲೆ ಕೊಟ್ಟು ಅವ್ರ ಪ್ರೈವಸಿ ಡಿಸ್ಟರ್ಬ್ ಮಾಡದೇ ಇರೋ ಥರ ಕೇಳ್ಕೊತೀನಿ ಅಂತ ಕೈ ಮುಗಿತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.